ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. Hi friends, ಇನ್ನು ಇವತ್ತು Mysore pak ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲು ಪಾವು ಕಿಲೋ ಬೇಸನ್ ಮತ್ತು ಅರ್ಧ ಕಿಲೋ ಸಕ್ಕರೆ, ಆಮೇಲೆ 2 ಹಾರ್ಲಿಕ್ಸ್ ಪ್ಯಾಕೆಟ್, ಸ್ವಲ್ಪ ಏಲಕ್ಕಿ ಮತ್ತು ಎಣ್ಣೆ, ಎಣ್ಣೆ ಅಲ್ಲ ತುಪ್ಪ, ತುಪ್ಪ ಒಂದು ಪಾವು ಕಿಲೋ, ಪಾವು ಕಿಲೋ ಅರ್ಧ ಕಿಲೋ ತೊಂದರೆ ಇಲ್ಲ ನಿಮಗೆ. ನಾನು ಪಾವು ಕಿಲೋ ಕಮ್ಮಿ ಬಜೆಟಲ್ಲಿ ಮಾಡಿದ್ದು, ಹಾಗಾಗಿ ಹಾಗೆ. ಓಕೆ, ಮೊದಲು ತುಪ್ಪ ಬಿಸಿ ಮಾಡಿಕೊಳ್ಳಿ. ಪತ್ತು ಮಾಡಿ ತುಪ್ಪ ಹಿಂಗೆ ಬಿಸಿ ಮಾಡ್ಕೊಳ್ಬೇಕು ಸ್ವಲ್ಪ. ನೋಡಿ, ತುಪ್ಪ ಬಿಸಿಗೆ ಇಟ್ಟಿದ್ದೀನಿ. ಈಗ ಗ್ಯಾಸ್ ಒಲೆ ಹಚ್ಚಿದ್ದೇನೆ. ತುಪ್ಪ ಬಿಸಿಯಾಗಲಿ, ಅಷ್ಟರೊಳಗೆ ನಾವು ಸಕ್ಕರೆ ಪಾಕ ಮಾಡಿಕೊಳ್ಳುವ. ಸಕ್ಕರೆ ಪಾಕ ಇಲ್ಲಿ ಇಟ್ಟಿದ್ದೀನಿ, ಸಕ್ಕರೆ ಪಾಕ ಮಾಡುವ ನಿಮಿಷ. ತುಪ್ಪ ಬಿಸಿ ಆಯಿತು, ತೊಂದರೆ ಇಲ್ಲ, ಇಷ್ಟು ಬಿಸಿ ಆದರೆ ಸಾಕು. ಈಗ ಮೊದಲು ಸಕ್ಕರೆ ಪಾಕ ಮಾಡಿಕೊಳ್ಳುವ. ಇದನ್ನು ಈಗ ಪಾಕ ಮಾಡಿಕೊಳ್ಬೇಕು. ಪಾಕ ಆಗಬೇಕು ಅಂದರೆ ಒಂದು ಲೇಯರ್. ಪಾಕ ಆಗಲಿ. ಇದೆಯಾ ಸಕ್ಕರೆ ಈಗ ಮೆಲ್ಟ್ ಆಗ್ತಿದೆ. ನೀವು ಬೆಲ್ಲದಲ್ಲಿ ಕೂಡ ಮಾಡ್ಬೋದು, ಬೆಲ್ಲ ಇಲ್ಲ ಅಂತ ಸಕ್ಕರೆಯಲ್ಲಿ ಮಾಡ್ತಿದ್ದೀನಿ ಈಗ. ಮತ್ತು ಬೇಸನ್ ಇದೆ, ಈಗ ಸ್ವಲ್ಪ ತುಪ್ಪ ಸುರಿದು ಸ್ವಲ್ಪ ಮೆಲ್ಟ್ ಮಾಡ್ಕೋಬೇಕು, ಆಮೇಲೆ ಫ್ರೈ ಮಾಡ್ಕೋಬೇಕು. ಈಗ ತುಪ್ಪ ಸುರಿದಿದ್ದೇನೆ, ಚೆನ್ನಾಗಿ ಬಾಡಿಸ್ಕೋಬೇಕು ಇದನ್ನು. ಈ ಥರ ಬರಬೇಕು. ಏನಂತಾರೆ ಅದಕ್ಕೆ, ಮಿತ ಇನ್ನೂ ನೀರಾಗಬೇಕು, ಬರ್ತದೆ ಕಲಸಿ ಕಲಸಿ. ಸಕ್ಕರೆ ಪಾಕ ಕೂಡ ರೆಡಿ ಆಗ್ತಿದೆ. ಆಗಬೇಕು, ಇನ್ನೂ ಸ್ವಲ್ಪ ಪ್ರೊಸೆಸ್ ಇತ್ತು. ಏನಿಲ್ಲ, ಇದು Mysore pak ನೋಡಿ, ಈಗ ಹಿಂಗೆ ತಿನ್ಬೇಕು. ಬೇಕಾದ್ರೆ ಈಗ ಮಾನ್ವಿ ಕೊಟ್ಟರೆ ಹಿಂಗೆ ತಿಂತಾಳೆ, ಹೌದಲ್ಲ ಮಾನ್ವಿ? ಇಲ್ಲಿ ನೋಡಿ, ನಮ್ಮ ರಾಣಿ ಇಲ್ಲೇ ಕಾಯ್ತಿದ್ದಾಳೆ Mysore pakಗೋಸ್ಕರ. ಅಲ್ಲ ರಾಣಿ, ಕಾಯ್ತಿದೀಯ ನೀನು? ನೋಡಿ, ಇಷ್ಟು ಪ್ರೊಸೆಸ್ ಬಂತು. ಇನ್ನೊಂದು ಸ್ವಲ್ಪ ತುಪ್ಪ ಹಾಕುವ. ಬಿಸಿ ಇತ್ತು ಮಾರೆ, ಬಿಸಿ ಬಿಸಿ. ನೋಡಿ, ಈಗ ಕನ್ಸಿಸ್ಟೆನ್ಸಿ ಬಂತು.
ಹಾಂ, ಈಗ ನೋಡಿ, ಈ ರೀತಿ ಬರಬೇಕು. ಈ ರೀತಿ ಬರಬೇಕು. ಗಂಟು ಗಿಂಟು ಎಲ್ಲ ಹೋಗ್ತಿದೆ ಹಿಂಗೆ ಮಾಡ್ರೆ. ಹಾಗಾಗಿ
ಗೊತ್ತಾ, ಮೈಸೂರು ಪಾಕ್ ಮಾಡ್ತೈತ್ ಗಂಡ.
ಈ
ಮೈಸೂರು ಪಾಕ್.
ಫ್ರೆಂಡ್ಸ್, ಇದು ನೋಡಿ, ಇದು ಮೆಲ್ಟ್ ಆಯ್ತು ಈಗ. ಇದಕ್ಕೆ ಈಗ ನಾವು ಈ ಬೇಸನ್ ಇದು ಇದನ್ನು ಸುರಿಬೇಕು. ಇದು ನೋಡಿ, ಗೊತ್ತಾಗ್ತಿದೆ ನಮಗೆ. ಇದು ನೋಡಿ, ಈ ರೀತಿ ಬರಬೇಕು.
ಇಲ್ಲ, ತುಂಡು ತುಂಡು ಇರ್ಲಿ. ಇನ್ನೊಂದ್ಸತಿ ಪಪ್ಪ.
ಇದಕ್ಕೆ
ತುಂಡು ತುಂಡು. ಇನ್ನೊಂದು ವರ್ಷ ಪಪ್ಪ, ಇನ್ನೊಂದು ವರ್ಷ ಪಪ್ಪ, ಇನ್ನೊಂದು ವರ್ಷ ಪಪ್ಪ ಅಂದ. ಇನ್ನೊಂದು ವರ್ಷಕ್ಕಂದ.
ಇದು ನೋಡಿ ಫ್ರೆಂಡ್ಸ್, ಇದನ್ನು ಚೆನ್ನಾಗಿ ಕಲಿಸ್ಬೇಕು ಈಗ. ಇದು ಯಾವ ರೀತಿ ಬರ್ಬೇಕಂದ್ರೆ ಲೇಯರ್ ಇದೆಲ್ಲ ಮೆಲ್ಟ್ ಆಗಿ ನಿಮ್ಗೆ ಗೊತ್ತಾಗ್ತದೆ ನೋಡಿ. ಒಲೆನ ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು. ಜಾಸ್ತಿ ಫಾಸ್ಟ್ ಇಟ್ಟರೆ ಸುಡ್ತದೆ. ಕೈ ಆಡಿಸ್ತಾ ಇರಬೇಕು, ಕೈ ಬಿಡಬಾರ್ದು. ಇದಕ್ಕೆ ಮೇನ್ ಪೇಷನ್ಸ್ ಇಂಪಾರ್ಟೆಂಟ್. ಕೈ ಆಡಿಸ್ತಾನೆ ಇರಬೇಕು ಅಲ್ಲ ಮಾನ್ವಿ? ನಾವು ಮಾಡ್ತಾ ಇರ್ತೇವೆ, ನೀ ತಿಂತಾ ಇರ್ಬೇಕು ಮಾನ್ವಿ. ಈಗ ನೋಡಿ, ಮಧ್ಯೆ ಮಧ್ಯೆಗೆ ಒಂದು ಮೆಥಡ್ ಇದೆ. ಆಮೇಲೆ ಅವು ನಿನ್ನ ಬ್ಲೂಟೂತ್ ಕಾಣತಿ ಲೂಸು. ಅವು ಕನೆಕ್ಟ್ ಆಪಿಜವು. ಏನು ಸರ್? ಓ, ಇವ್ರು videographer ಸರಿ ಇಲ್ಲ ಮಾರ್ರೆ. ಯಾವಾಗ ಚಾಲು ಮಾಡ್ತಾರೆ, ಯಾವಾಗ ಬಿಡ್ತಾರೆ ಗೊತ್ತಾಗಲ್ಲ. ಇದು ನೋಡಿ ಫ್ರೆಂಡ್ಸ್, ಹಿಂಗೆ ಅಂಟು ಅಂಟು ಬರ್ತದೆ. ಇವಾಗ ನೀವು ಅಂಜಬೇಡಿ, ಅಲ್ಗಾಡಿಸ್ತಿರ್ಬೇಕು. ಏನಂದರೆ ಬಾಡಿಸ್ತಾ ಇರ್ಬೇಕು ಕೈ. ಈ ಪ್ರೊಸೆಸ್ ಭಾಳ ಮುಖ್ಯ, ತಲೆ ಹಿಡಿಬಾರ್ದು. ಏನೇ ಏನೇ?
ಒಂದು ಹಾಕೊಂಡು.
ಎನ್ನ ಬೇಡ, ಎನ್ನ ಬೇಡ, ಎನ್ನ ಬೇಡ. ಬ್ಲೂಟೂತ್ ಅವೇ ಅವೇ ವರ್ಕ್ ಮಾಡಿ. ಇಲ್ಲಿ ನೋಡಿ ಫ್ರೆಂಡ್ಸ್, ನೋಡಿ, ಗಂಟು ಗಿಂಟು ಏನಿಲ್ಲ. ಬಟ್ ಏನು ಗೊತ್ತಾ, ಕೈ ಬಿಡಬಾರ್ದು. ಈ ಟೈಮ್ಗೆ ಸ್ವಲ್ಪ ಗಟ್ಟಿ ಆಯ್ತು ಅನಿಸಿದ ಮೇಲೆ ಸ್ವಲ್ಪ ತುಪ್ಪ ಸುರಿಬೇಕು. ತುಪ್ಪ ಸುರಿತಾನೆ ಇರಬೇಕು. ತುಪ್ಪನೇ ಮೇನು, ಬಟ್ ಜಾಸ್ತಿನೂ ಆಗಬಾರ್ದು. ನೋಡಿ,
ಕನೆಕ್ಟ್ ಆಯ್ತು.
ಏಲಕ್ಕಿ ಹಾಕಿದ್ದೇನೆ. ಏಲಕ್ಕಿ ಪುಡಿ ಹಾಕಬೇಕು, ನಮ್ಮ ಕಡೆ ಟೈಮ್ ಇಲ್ಲ, ಹಾಗಾಗಿ ಜಜ್ಜಿ ಹಾಕಿದ್ದೇನೆ, ತೊಂದರೆ ಇಲ್ಲ. ನೋಡಿ, ಈ ರೀತಿ ಪ್ರೊಸೆಸ್ ಆಗಬೇಕು. ಈ ಟೈಮ್ಗೆ ಸ್ವಲ್ಪ ನಾವು ಏನು ಮಾಡ್ಬೇಕಂದ್ರೆ, ಕತ್ರಿಗಣೆಯ ಪಟ್ಟ ಕತ್ರಿಗಣೆಯ.
ಕತ್ರಿ ಮಾನ್ವಿ ಮುರಾಣಿ.
ಹಾಂ, ನೋಡಿ.
ಒಂದಿತ್ತ.
ಇಪ್ಪ ಬಿಡು. ಇಲ್ಲಿ ನೋಡಿ, ಹಾರ್ಲಿಕ್ಸ್ ಪೌಡ್ರ್ ಹಾಕಿದ್ದೇನೆ. ಫ್ಲೇವರ್ಗೆ ಸಖತ್ ಬರ್ತದೆ ಇದು. ಕೆಮ್ಮಲ್ಲಿ ಮಾರಿ ಈ ದೂರ ಪೂ ಪೊಕ್ಕಡಿ ಕೆಮ್ಮೇಲಿ ಪೋ. ಎರಡು ಪ್ಯಾಕೆಟ್ ಯೂಸ್ ಮಾಡ್ತಿದ್ದೇನೆ, 5 ರೂಪಾಯಿದು. ಈ ಅಲ್ಲಿ ಸುಮ್ಮನದಲ್ಲ. ಓಲ್ ಪತ್ತೊಂದ ಕ್ಯಾಮ್ರಾ ಪೂರ.
ಕರೆಕ್ಟ್.
ಒಂದು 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 ಏನಂದ್ರು ಕೊಂಚ ಏನೋ ಮಾತಾಡ್ತೀರ. ನೋಡಿ, ಈ ರೀತಿ ಬರಬೇಕು ಥಿಕ್ನೆಸ್. ಇನ್ನೂ ಸ್ವಲ್ಪ ಬರಬೇಕು. ಇನ್ನೂ ಒಂದು ಹೇಳ್ತೇನೆ. ಸ್ವಲ್ಪ ಯೆಲ್ಲೋ ಕಲರ್ ಇದ್ದರೆ ಒಳ್ಳೆಯದು, ಬಟ್ ಕಲರ್ ಅವಾಯ್ಡ್ ಮಾಡೋದ್ರಿಂದ ನಾವು ಹಲ್ದಿ ಹಾಕೋಣ ಸ್ವಲ್ಪ, ಒಂದು ಚಿಟಿಕೆ. ಸರಿಯಾ? ನೀ ಸರಿಯಲ್ಲ, ನೀ ಸರಿ, ನೀ ಸರಿಯಾ?
ಏನ?
ಇಲ್ಲಿ ನೋಡಿ ಫ್ರೆಂಡ್ಸ್, ಜಸ್ಟ್ ಒಂದು ಚಿಟಿಕೆ.
ಒಂದ್ ಚುಡಿಕೆ ಜಾಸ್ತಿ ಹೋಯ್ತು.
ಗಟ್ಟಿ
<laughs> ದೇವ್ರಿಗೆ ಗೊತ್ತು ಏನಾಗ್ಬೋದು.
ಬಂದ. ಬಂದ.
ಎಂತಿಯ ನೀನು ನೋಡಿ. ಜೇನಿನ ಕೂಡು ನಾವೆಲ್ಲ. ನೋಡಿ, ತುಪ್ಪ ಸುರಿತಾನೆ ಇರಬೇಕು, ಹಾಕ್ತಾ ಇರಿ, ತಿಂತಾ ಇರಿ. ಏನು ಮಾನಿಗೆ ಮೈಸೂರು ಪಾಕ್ ಅಂದ್ರೆ ಇಷ್ಟನಾ?
ಹಾ, ನನ್ನಂದ್ರೆ ಫೇವ್ರೇಟ್.
ಹೌದಾ? ನೀವು ತಿಂದಂಗೆ ಇದು ಆಗ್ತದೆ, ಆಗ್ತದೆ, ಒಳ್ಳೇದಾಗ್ತದೆ. ಭಯಪಡಬೇಡ ಮಾನ್ವಿ, ಗೆದ್ದು ಬಾ ನೀನು. ಇದು ಸ್ಪಾನ್ಸರ್ ಬಂದು ಮಾನ್ವಿ, ಸಂಪೂರ್ಣ ಖರ್ಚು ಮಾನ್ವಿದಿದು. ನಮ್ದು ಏನಿಲ್ಲ, ನಮ್ದು ಬರೀ ಶ್ರಮ ಇದರಲ್ಲಿ. ಮಾನ್ವಿ ಅವರು ಸಿಕ್ಕಾಪಟ್ಟೆ ಊರಿಂದ ಬಂದು ದುಡ್ಡು ಮಾಡಿದ್ದಾರೆ.
ಒಂದು ನಿಮಿಷ.
ಇಂತೀಯ ಇದು ನೋಡಿ, ಈಗ ನೋಡಿ, ಎಣ್ಣೆ ಬಿಡ್ತಿದೆ ಹೇಗೆ, ತುಪ್ಪ ಬಿಡ್ತಿದೆ, ಸಾರಿ, ಎಣ್ಣೆ ಅಲ್ಲ. ಇದರಲ್ಲಿ ಒಂದು ಸೀಕ್ರೆಟ್ ಇತ್ತು, ಸೀಕ್ರೆಟ್ ಇದೆ. ನೀವು ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿದ್ರೆ ನಾನು ಹೇಳ್ತೇನೆ. ಅದು ಸೀಕ್ರೆಟ್ ಹೇಳಲ್ಲ ನಾನು. ಅಂದರೆ ಈಗ ನಾವು ಕಾಜು ಬೇಕು ನಿಮಗೆ? ಕಾಜು, ಕಾಜು ಬೇಡಲ್ಲ. ನೋಡಿ, ಈ ರೀತಿ ಬರಬೇಕು ನೋಡಿ. ಸೇಮ್.
ಪಾಡಿ ಹಿರಣ ಕೈಟ್ ಪಾಡಿ.
ಹಾಂ, ಮರ್ವತ್ತೇನು ಕಾಜು ಬೆಚ್ಚೊಂಡು.
ನಟ.
ನೋಡಿ ಫ್ರೆಂಡ್ಸ್, ಮೈಸೂರು ಪಾಕ್ ಇದು ನೋಡಿ. ಅಂಗಡಿಯಲ್ಲಿ ತೊಗೊಳಕ್ಕೆ ಹೋದ್ರೆ ಇದನ್ನ ಎಷ್ಟು ಎಷ್ಟ ಎಷ್ಟು ಇತ್ತು ಈ ಅಂಡೆ ಪಿರ್ಕಿಯ.
ಒಂದು ಪೀಸಕ್ಕೆ 20 ರೂಪಾಯಿ.
20 ರೂಪಾಯಿ. ಇಲ್ಲಿ ಪುಕ್ಕಾಟ್ ಪುಕ್ಕಾಟ. ನೋಡಿ, ಮತ್ತೆ ಎಣ್ಣೆ, ತುಪ್ಪ, ಸಾರಿ, ತುಪ್ಪ.
ಎಣ್ಣೆ ಯಾಕಂದ್ರೆ?
ನೋಡಿ ಹೆಂಗೆ ಕಲರ್ ಚಕಮಕ ಚಕಮಕ. ತಿಂತಾ ಇರ್ಬೇಕು, ಬಡಿಸ್ತಾ ಇರ್ಬೇಕು. ಈಗ ನೋಡಿ ಇಂಚ ನೋಡಿ, ಈಗ ಮಿತ್ತು ಇಂಚ ಮಿತ್ತು ಬತ್ತ ಕಣ್ಣು ತೋಜಿ ನಿನ್ನ ಕಣ್ಣು. ಇವಳು ಕ್ಯಾಮ್ರಾಮನ್ ಸರಿ ಮಾರೆ. ಅಲ್ಲಿ ಬ್ಯಾಟ್ರಿ ಟಾರ್ಚ್ ಬತ್ತನೆ ಓಡಿ ಹೋತು ಅಲ್ಲಿ. ಮಿತ್ತು ಬತ್ತಿಯ ಅವೇನು ಝೂಮ್ ಅಲ್ಲಿ.
ತೋಜುಂಡು.
ಅಡಿಗೆ ಮಾಡೋರು ಯಾರು?
ಅಡಿಗೆ ಭಟ್ರು, ಅಡಿಗೆ ಭಟ್ರು ಫೇಮಸ್. ನೋಡಿ, ಘಮ ಘಮ ಅಂತ ಪರಿಮಳ ಬರ್ತದೆ. ಹೊಟ್ಟೆ ನೋವು ಆಗ್ತದೆ ನಿಮಗೆ ತಿನ್ನುವ ತಿನ್ನುವ ಅಂತ. ಬಟ್ ತಿನ್ನಕ್ಕೆ ಹೋಗ್ಬೇಡಿ.
ಅವ್ರಿಗೆ ಗಮ್ಮತ್ ಪರಿಮಳ ಬರಲ್ಲ.
ಅಂಟಂಟ.
ನೋಡಿ, ಹೀಗೆ ಹೀಗೆ ಥಿಕ್ನೆಸ್ ಬರ್ತದೆ. ಬಡಿಸ್ತಾ ಇರಬೇಕು ನೀವು, ಕೈ ಬಿಡಬಾರ್ದು. ಯಾವುದೇ ಕಾರಣಕ್ಕೂ ಕೈ ಬಿಡಬಾರ್ದು. ನಿಕ್ ಪದ್ಯಕೇನ್ರೆ ಮುಂದಿನ ದಿನ ಒಂದು.
ಬನ್ನಲ್ಪ.
ಮೂರು ಸಹಾಯ ಮಲ್ಪುನ ಬಿಡುದು.
ಆಯ್ತಲ್ಲ.
ಏನಾಯ್ತು? ಬಂದಲ್ಪ ನಿಮಗೆ ಗುಳ್ಳೆ ಗುಳ್ಳೆ ಬರ್ತದೆ. ಬಟ್ ಗುಳ್ಳೆ ಬಂದರೆ ನಿಮ್ಮ ಅರ್ಥ ಅದು ಆಗಿಲ್ಲ ಅಂತ. ಈಗ ನೋಡಿ, ಗುಳ್ಳೆ ಗುಳ್ಳೆ ಬರ್ತದೆ, ಇದು ಆಗಿಲ್ಲ ಅಂತ ಅರ್ಥ. ಗುಳ್ಳೆ
ನಾನು ಒಂಚೂರು ಫಾಸ್ಟ್ ಮಲ್ಪೊಡು.
ಏನು ಭಾಷಣ ಉಂಟು? ಅಮ್ಮ ಮುಚ್ಚಳ.
Fast fast.
ನೋಡಿ, ಅವನೊಬ್ಬನು ಆಯ್ತು ಆಯ್ ಓಡಿ ಬರ್ಪುಣಿ ಜೊತೆ ಟಿವಿ ನೋಡೇನ.
ಹ್ಮ್.
ತುಪ್ಪ ಖಾಲಿ ಮಾರೆ.
ಈಗ ತುಪ್ಪ ಖಾಲಿ ಆಯ್ತು.
ಈಗ ತುಪ್ಪ ಖಾಲಿ ಇದ್ರೆ ನಿಮ್ಮ ಮನೆಯಿಂದ ತಗೊಂಬ. ಇಲ್ಲಿ ನೋಡಿ, ತುಪ್ಪ ತುಪ್ಪ.
ಅವು ನಾನೆಲ್ಲ ನೀರೇ ಅವನು.
ಆ ತುಪ್ಪ ಹಾಕೊಂಡು.
ಅವು ಗಟ್ಟಿ ಆತನೇ ನಿಜ. ಎದಾಗ ಗಟ್ಟಿ ಗಟ್ಟಿ ಅನ್ನಾಗ ರಾತ್ರಿ.
ತಿಂತಿದ್ಯಾ?
ಫಾಸ್ಟ್ ಇದ್ದಿಲ್ಲ.
ಓ ಬಂದ ಬಂದ ಕಡೆ ಪೆಟ್ಟು ತಿಂದ್ರೆ ಓಡ್ಸಿ ಕಡೆ.
ಫಾಸ್ಟ್ ದೀಲಿ.
ಫಾಸ್ಟ್ ಇಲ್ಲೇನಿಯ ಮರ್ಲ ನಿಕ್ ಸಾವು ಪುನಃ ಏನದು ಹೆಂಗೆ ಗೊತ್ತಿದೆ ಏನು ಅಲ್ಪೊಡಂದ್ರೆ.
ಗಪ್ಪಕ ಇಲ್ಲ ಗಟ್ಟಿ ನಾನೇಜಿ ನೀರೇ ಅವನು.
ಅವು ಅಂಚ ಸುಲಭನ Mysore pak ತಿನ್ ಮಲ್ತಿ ಬಕ ಬೇಸನ್ ಪಾಡಿ ಬಕ ತಿನ್ಪುನೇನ. ಚೂರು ಬಂಗೋಂಡಕ್ಕ ಮಲ್ಪರಿಗು ಇಂಚ ಪೂರ ಮಲ್ತನ ಈ ಸಿಪ್ಪೆ ಸಿಪ್ಪೆ ತಿನ್ನೋಲಿ. ಈ ಕ್ಯಾಮ್ರಾ ಸುಮಾರು ಸುರುಪ ಮಾಡ್ತಿ.
ಗುಸ್ಸಾಬಾಲ ಸಾಗು ಸಾಗು ಸಾಗು.
ನೋಡಿ, ಈ ರೀತಿ ಬರ್ಬೇಕು. ನೀ ತಿನ್ಮತ್ತು ಎಲ್ಲ ತಿನ್ರಿ. ಏನು ಇತ್ತೇ ತಿನ್ಬಿಡ ಬೆಚ್ಚ ಬೆಚ್ಚ ಒಂದು 2 ಗಂಟೆ ಕೂಡ ಚಪ್ಪೇರ.
ಉಪ್ಪ ಕಾತೊಂದು ಇಸೆ ಮೈಸೂರು ಪಾಕ್ ಬರ್ಕೊಂಡು ತಿಂದು ಈ ಸಮ ಪತ್ತು ಕ್ಯಾಮ್ರಾ.
ಮುಂಚಿ.
ಮಣಿ.
ತೂನ್ಸ್ಕೊಂಡ್ಲ.
ಅಲ್ಲ. ಅವಳು ಗೊತ್ತಾ, ಅವಳು ಒಂಥರ ಕ್ಯಾಮ್ರಾಮ್ಯಾನ್ ಅಂದರೆ ಯಾವ ರೀತಿ ಅಂದರೆ ಅವರು ಪ್ರೋ ಕ್ಯಾಮ್ರಾಮ್ಯಾನ್. ಈ ನೋಡಿ, ಈ ಸದ್ಯ ತುಪ್ಪ ಬಿಡ್ತಿದೆ, ಗುಳ್ಳೆ ಗಿಳ್ಳೆ ಎಲ್ಲ ಹೋಯ್ತೀಗ. ಬರ್ತಿದೆ ನೋಡಿ.
ಸ್ವಲ್ಪ ಸ್ವಲ್ಪ ಇದೆ.
ತುಪ್ಪನ ಹಿಂಡಿ. ఇప్పుడు
ತಿರ್ತು చెప్పು.
ಏನು ಬತ್ತವಲ್ಲ ಅವು ಬಾಂಡಿ ಪೋನ ಬಿಡು. ಪರಿವರ್ತನೆ ಏ ಏನೇ?
ಟೇಸ್ಟ್.
ಅವು ಅಂಟರ ಬಲ್ಲಿದೆ ಇಂಚ ಕೈಕ್ ಪೂರ ಬುಡೋಡವು ಅದಕ್ಕೆ ರೆಡಿ ಆಪುಂಡು.
ಇನೇಕೊಂದು ಆಪುಜೇನು.
ಅಯ್ಯೋ, ಮಲ್ತನ ಆಂಡ ಆಂಡೇನೊಂದನ.
ಮಿಕ್ಸಿಂಗ್ ಉಂಟು.
ಇಂಚ ತಿತ್ತಿ ತಾವೊಂದುಲ.
ನಂದು ಕೇಕೆ ಮಲ್ದು ಬಿಡ್ಲತ್ತ.
ಏ.
ಕೇಕ್ ಮಲ್ದು ಐಕ್ ಒಂಚೂರು ಬುಡ್ರೆ ಆಪುಂಡು, ಅದಗನೆ ಗಟ್ಟಿ ಆಪುಂಡು. ಏನ ಮಿಕ್ಸೇ ಮಾಡ್ಕೊಂಡು.
ಅಡಿಪತ್ತುಂಡು ಲೂಸು.
ಅಂಚೆನೆ ಅಂಚೆನೆ ಉಂಟು.
ಇದರಲ್ಲಿ ಪೇಷನ್ಸ್ ಇಲ್ಲಂದರೆ ಇವರೆಲ್ಲ ಯಾರು ಯೋಗ್ಯರಲ್ಲ ಇದು ತಿನ್ನಕ್ಕೆ. ನಿಕ್ಕು ನನ್ನ ಸೊಡ್ಡು ದರ್ಪ ನಿಕ್ ಸತ್ಯ ಅನ್ಪೇನು.
ರಾಣಿ.
ನೋಡು, ಇಂಚ ಬರೋಡು, ಇಂಚ ಬರೋದು ಇಜ್ಜಿ ಸರ್.
ಸೋನ್ ಪೌಡರ್ ಎಂಚ ಮಲ್ಪೊಡಿತ್ತೆ?
ಸೋನ್ ಪಪ್ಪಡಿ ಎತ್ತದಿಂದು ಮೈಸೂರು ಪಾಕ್ ಎಕ್ಕಂಜಿ ಪತ್ಸಲ వంಡೆ ನಿಕ್ಕೆ. ಇಸೆ ಪರಿಮಳದಲ್ಲ ಇಂಚ ಬತ್ತುಂಡು ಟೆಸ್ಟ್.
ಕೈ ಬಿಡುದು ಆಯಿತು. ಈಗ ಈಗ ಒಂದು ಪ್ಲೇಟಲ್ಲಿ ಹಾಕ್ಕೊಳ್ಬೇಕು ಇದನ್ನು. ಮೆಲ್ಟ್ ಆಗ್ಬೇಕು ಮಾರ್ರೆ, ತುಪ್ಪ ಕಮ್ಮಿ ಆಯಿತು. 2 ಗಂಟೆ ಆಯಿತು. 2 ಗಂಟೆ ಏನು, ಬೆಳಿಗ್ಗೆ ಆಯ್ತು ಈಗ. ನಮಗೆ ಗೊತ್ತೇ ಇಲ್ಲ ಮಾರ್ರೆ, ನಿದ್ದೆ ಗಟ್ಟಿ. ಈಗ ಇದು ಸ್ವಲ್ಪ ಗಟ್ಟಿ ಆಯಿತು, ತೊಂದರೆ ಇಲ್ಲ. ಗಟ್ಟಿ ಆದರೂ ಸ್ವಲ್ಪ ಅಲ್ಲ ಮಾರ್ರೆ. ಚೆನ್ನಾಗಾಗಿದೆ. ಚಾಕು ವಿಜಯ, ಒಂದು ನಿಮಿಷ, ಚಾಕು ಚೇಂಜ್ ಮಾಡುವ.
ಅದು ಪೀಸ್ ಪೀಸ್ ಆತಿತ್ತು.
ತುಪ್ಪ ಕಮ್ಮಿ ಆಯಿತು, ಹಾಗಾಗಿ ಇನ್ನೂ ತುಪ್ಪ ಬೇಕಿತ್ತು. ಇನ್ನೊಮ್ಮೆ ಟ್ರೈ ಮಾಡುವ, ತೊಂದರೆ ಇಲ್ಲ. ಪ್ರಯತ್ನ ಮಾಡಿದ್ರೇ ಫಲ ಸಿಗುತ್ತದೆ. ಮಾಡಿದ್ದೆ ಲಾಸ್ಟ್ ಟೈಮ್ ಲಾಕ್ಡೌನಲ್ಲಿ, ನೋಡ್ಬೇಕು, ನೋಡ್ಬೋದು. ಈ ತಿನ್ನಕ್ಕೆ ಅಂತ ಹುಟ್ಟಿದ್ದು ಜೀವ.
ಅದು ಪೀಸ್ ಪೀಸ್ ಆಯ್ತು.
ಮಾನಿ ಹಾಕೋದಲ್ಲ.
ಭಯ ಬರ್ಕ. ಯಾವ ಇತ್ತೆ ಪೀಸ್.
ಬಗೆರಕ ಉಂಟು. ಇದು ನೋಡಿ, ಸದ್ಯಕ್ಕೆ ಈಗ ಟೈಮ್ ಆಯ್ತು, ನಾನು ಅಂಗಡಿ ಹೋಗ್ಬೇಕು.
ಅಮ್ಮ.